ಸಿಎಂ ಅವ್ರು ಬರ್ತಾರ, ಅಲ್ಲಿ ಉದ್ಘಾಟನೆ ಮಾಡ್ತಾರ. ಈ ಕೇಸರಿ ಧ್ವಜಗಳು ಯಾವುದೂ ಇರಬಾರ್ದು, ಕೇಸರಿ ಬಣ್ಣ ಕಾರ್ಯ ಆಗಿ ಬರೋದಿಲ್ಲ. ಆದರೆ ಇದನ್ನ ತೆಗ್ಸಕ್ ನಾವು ಯಾವತ್ತೂ ಬಿಡೋದಿಲ್ಲ. ಆದರೆ ಇದನ್ನ ತೆಗ್ಸಕ್ ನಾವು ಯಾವತ್ತೂ ಬಿಡೋದಿಲ್ಲ. ಇವತ್ತಿನ ದಿನ ಕೊಪ್ಪಳ ಭಾಗ್ಯನಗರದಲ್ಲಿ ಕಳೆದ 9-15 ದಿನಗಳ ಮುಂಚೆ ಪಟ್ಟಣ ಪಂಚಾಯತಿಗೆ 19/2 19/9ರಲ್ಲಿ ನಾವು ಈ ಎಲ್ಲ ಪರಾರಿ ಕಟ್ಟೋದಕ್ಕೆ, ಬ್ಯಾನರ್ ಹಾಕೋದಕ್ಕೆ ಎಲ್ಲದಕ್ಕೂ ಪರ್ಮಿಷನ್ ತಗೊಂಡಾರೆ ಇಲ್ಲಿ SSK ಸಮಾಜದವರು. ಇವತ್ತಿನ ದಿನ ಏಕಾಏಕಿ ಬಂದು ಪೊಲೀಸ್ ಇಲಾಖೆಯವರು, CPI ಅವರು, ಇವು ಒಬ್ಬರ ಪೊಲೀಸವ್ರನ್ನ ಕಳಿಸ್ಬಿಟ್ಟು, ಇಲ್ಲ ನಾವು ಇಲ್ಲಿರ್ತಕ್ಕಂಥ ಧ್ವಜಗಳನ್ನು ತೆಗಿತೀವಿ, ಪರಾರಿಯನ್ನು ತೆಗಿತೀವಿ, ಇವೆಲ್ಲ ಬ್ಯಾನರ್ಗಳನ್ನು ತೆಗಿತೀವಿ ನಾವು ಅಂತ ಹೇಳಿದ್ರು.
ಯಾವ ಕಾರಣಕ್ಕಾಗಿ ಮೇಡಮ್?
ಅದು ಕಾರಣ ಏನು ಅಂದರೆ, ಮುಖ್ಯಮಂತ್ರಿ ಇಲ್ಲಿ ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ದುರಂತ ಏನು ಅಂತಂದರೆ, ಅವರು ಬರ್ತಾರನ್ನೋ ಸಲುವಾಗಿ ಇನ್ನೂ ಮುಂದಿನ ಹುಣ್ಣಿಮೆ ತನ ಇಲ್ಲಿ ಬಾಕ್ಲಿ ಹಾಕಿದ ಮೇಲೆ ಅಮ್ಮಂದು ದೈವದ ಪ್ರಕಾರ ಬಾಕಿಲಿ ಎಲ್ಲ ಹಾಕಿದ ಮ್ಯಾಗ ಅವರು ಏನೂ ತೆಗಿ ಆಗಿಲ್ಲ, ಅವರ ಸಂಪ್ರದಾಯ. ಇವ್ರು CPI ಅವ್ರು ಕೇಳಿದೆ ನಾನು, ಕೊಪ್ಪಳದಲ್ಲಿರ್ತಕ್ಕಂಥ ಎಲ್ಲವನ್ನೂ ನಾವು ತೆಗಿತೀವಿ ಫ್ಲ್ಯಾಗ್ಗಳು, ಅದೇ ರೀತಿಲಿ ತೆಗಿತೀವಿ ಅಂತ ನಾನು ಫೋನಲ್ಲಿ ಹೇಳಿದ್ರು. ನಾನು ಅವ್ರ ಪರ್ಮಿಷನ್ ತೆಗೆದಬೇಕಾಗಿ ಕೇಳಬೇಕಾಗಿತ್ತು. ಅವರಿಗೆ ಪರ್ಮಿಷನ್ನು ಪೊಲೀಸ್ ಇಲಾಖೆಯಿಂದನೂ ಸಿಕ್ಕಿದೆ, ಇದು ಎರಡು ಕೊಟ್ಟಿದೆ ಸರ.
ಮೇಡಮ್, ಅದನ್ನ ಬಿಡ್ರಿ ಮೇಡಮ್. ಈಗ ಏನ್ ಉದ್ದೇಶ ಏನ್ ಮೇಡಮ್? ಪೊಲೀಸ್ ಇಲಾಖೆ ಉದ್ದೇಶ ಏನು?
ಉದ್ದೇಶ ಏನಂದ್ರೆ, CM ಅವ್ರು ಬರ್ತಾರ, ಅಲ್ಲಿ ಉದ್ಘಾಟನೆ ಮಾಡ್ತಾರ, ಈ ಕೇಸರಿ ಧ್ವಜಗಳು ಯಾವುದೂ ಇರಬಾರ್ದು, ಕೇಸರಿ ಪರಾರಿ ಇರಬಾರ್ದು, ಇಲ್ಲಿರ್ತಕ್ಕಂಥದ್ದನ್ನ ಎಲ್ಲ ತೆಗಿಬೇಕಂತಕ್ಕಂಥದ್ದು.
ತೊಂದರೆ ಏನ್ ಮೇಡಮ್ ಅವ್ರೆ? ತೊಂದರೆ ಏನು ಅಂತ, ಇಲ್ಲೇ ತೊಂದರೆ ಏನು
ಅವ್ರಿಗೆ ತೊಂದರೆ, ಅವ್ರಿಗೆ ಏನು ತೊಂದರೆ ಅಂದ್ರೆ ಅವ್ರು ಕೇಳ್ಬೇಕು.
ನೀವ್ ಹೇಳಿ, ನಿಮಗೆ ಏನ್ ಅನ್ಸುತ್ತೆ ಮೇಡಮ್?
ಕೇಸರಿ ಬಣ್ಣ ಕಾರಿಗೆ ಆಗಿ ಬರೋದಿಲ್ಲ ಅವ್ರು. ಹೇಳ್ತೀನಿ, ಇಲ್ಲೆಲ್ಲ ಇಷ್ಟೊಂದು ಅಲಂಕಾರ ಮಾಡಿದ್ದಾರೆ. ಅವತ್ತು ಅಷ್ಟು ಒಂದು ವಾಯ್ದೆ ಇರ್ತದ, ಅದು ಮುಗಿದ ಮ್ಯಾಗ ತೆಗ್ತಕ್ಕಂಥದ್ದೈತೆ. ಇವ್ರು ಇಷ್ಟೊಂದು ಒಕ್ಲೇಪ್ಸ್ತಕ್ಕಂಥದ್ದು ಕಾರಣ ಏನು? ಇವತ್ತೆಲ್ಲವೂ ಪರ್ಮಿಷನ್ ತೆಗೆದುಕೊಂಡಿರ್ತಕ್ಕಂಥದ್ದು ಇದೆ, ಪರ್ಮಿಷನ್ ಇರಲಾರ್ದು ಯಾವುದೂ ಇಲ್ಲ. ಇವತ್ತು ಇಲ್ಲೆಲ್ಲ ಅಲಂಕಾರ ಮಾಡಿದ್ದಾರೆ. ಧ್ವಜಗಳನ್ನು ವಿಷಯಕ್ಕೆ ಬಂತಂದ್ರೆ ಅಂಬೇಡ್ಕರ್ ಅವರದ್ದು ಧ್ವಜನೇ ಇದೆ.
ಅಂದ್ರೆ ಓಲೈಸ್ತಾ ಇದಾರೆ ಹೆಂಗ್ ಮೇಡಮ್ ಪೊಲೀಸ್?
ಪೊಲೀಸ್ ಅದೇ ಕೆಲಸನೇ ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆಯವರು.
ಹಿಂದೂ
ಆಮೇಲೆ ಇನ್ನೊಂದು ಏನಂದ್ರೆ, ಇಲ್ಲೆಲ್ಲ ನಮ್ಮ ಹಿಂದೂಗಳ ಧಾರ್ಮಿಕ ಒಂದು ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ ಇವತ್ತು ಕೇಸ್. ಇವತ್ತಿನ ದಿನ ಅಲ್ಲಿ ಕೊಪ್ಪಳದಲ್ಲಿ ಎಲ್ಲೊಂದು ಕಿಂಚಿಂತೂ ಜಾಗ ಇಲ್ಲ, ಎಲ್ಲದಕ್ಕೂ ಪರ್ಮಿಷನ್ ತೆಗೆದುಕೊಂಡಾರ. ಹಾಗಾದ್ರೆ ಎಲ್ಲ ಲಿಸ್ಟ್ ಕೊಡೋನು, ಎಷ್ಟಕ್ಕೂ ದುಡ್ಡು ಕಟ್ಟಿದ್ದಾರೆ ಅನ್ನೋದು ಲಿಸ್ಟ್ ಕೊಡೋನು. ನಾನು ಮಾತಾಡ್ತೀನಿ.
ತಮ್ಮ ಮುಂದಿನ ನಡೆ ಏನಾಗಿರುತ್ತೆ? ತಮ್ಮ ಮುಂದಿನ ನಡೆ ಏನಾಗಿರುತ್ತೆ ಮೇಡಮ್?
ನಮ್ಮ ಮುಂದಿನ ನಡೆ ಈಗ CP ಅವ್ರು ಹೇಳಿದ್ರು, ನಾವು ತೆಗಿತೀವಿ ನಮ್ಮ ಮಾತಂತಕ್ಕಂಥದ್ದು ಹೇಳಿದ್ರು. ಹಾಗಾಗಂಗಿಲ್ಲ, ನೀವು ಬನ್ರಿ ಇಲ್ಲಿ ನಾವು ಮಾತಾಡ್ತೀವಿ. ಆಮೇಲೆ ನಿಮಗಿದು ತೊಂದರೆ ಆಗ್ತಿತ್ತ ಅಂದರೆ ಹಿಂದಿರ್ತಕ್ಕಂಥದ್ದು ಆ ಭಾಗದಿಂದ ಅಂದರೆ ಹೊರಗಡೆಯಿಂದ ಬಂದು ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆ ಮಾಡಿ ನೀವು ಹೋಗ್ಲಿ.
ಇವನ್ ತೆಗಿಯಂಗಿಲ್ಲ, ಇವನ್ ತೆಗಿಯಂಗಿಲ್ಲ.
ಆದರೆ ಇದನ್ನ ತೆಗ್ಸಕ್ಕೆ ನಾವು ಯಾವತ್ತೂ ಬಿಡೋದಿಲ್ಲ.
Okay madam, thank you madam.
ಇಲ್ಲಿರ್ತಕ್ಕಂಥ ಸಂಘಟಕರು ಯಾರು ಇದನ್ನ ಇಷ್ಟಪಡೋದಿಲ್ಲ. ಇವತ್ತು SSK ಸಮಾಜದವರು ಒಂದು ಸ್ವಾಭಿಮಾನದ ಸಂಕೇತವಾಗಿದೆ. ಇವತ್ತು ಪೂಜೆ ಮಾಡ್ತಾ ಇದ್ದಾರೆ, ದೇವಿ ಪೂಜೆ ಇದೆ. ನಮಗೆ ಮುಖ್ಯಮಂತ್ರಿ ಕಾರ್ಯಕ್ರಮದ ಬರ್ತಾರಂತ ಉದ್ದೇಶಪೂರ್ವಕ ಯಾರು ಹಾಕಿಲ್ಲ. ಅದು ಧಾರ್ಮಿಕ ಕಾರ್ಯಕ್ರಮ, 9 ದಿನ ನವರಾತ್ರಿ.
ಅವರು ಬಂದು
ಅದೇ ನಮ್ಗೆ ಅನುಮಾನ ಕಾಡ್ತಾ ಇದೆ. ಇವತ್ತಿಷ್ಟು ಮಾತಾಡಿದವರು ಅವ್ರು CPR ಬಂದು ನಾವು ಇದು ಮುಟ್ಟೋದಿಲ್ಲ, ನಾವು ಏನು ತೆಗೆಯೋದಿಲ್ಲ ಅಂತ ಬಂದು ಹೇಳೋವರೆಗೂ ನಾವು ಇಲ್ಲಿ ಜಾಗ ಬಿಟ್ಟು ಕದಲೋದಿಲ್ಲ.